ನನ್ನ ಲೈಫಲ್ಲೇ ಯಾವುದಕ್ಕೂ ಲೈನಲ್ಲಿ ನಿಂತಿರೋ ಮಗನೇ ಅಲ್ಲ. ಈ ಒಂದು ಮಾಸ್ ಡೈಲಾಗ್ ಏನಿದೆ, ಸಂಚಿತ್ ಸಿನಿ ಜರ್ನಿಯಲ್ಲಿ ಯಾವತ್ತಿಗೂ ನೆನಪಲ್ಲಿರುತ್ತೆ. ಜೂನಿಯರ್ ಕಿಚ್ಚ ಸಂಚಿತ್ ಅಭಿನಯದ ಮ್ಯಾಂಗೋ ಪಚ್ಚ ಸಿನಿಮಾದ ಒಂದು ಬ್ಯೂಟಿಫುಲ್ ಟೀಸರ್ ರಿಲೀಸ್ ಆಗಿದೆ. Voice cutout, retro look, smoking swag ಈ ಎಲ್ಲವನ್ನ ನೋಡ್ತಿದ್ರೆ ಸಂಚಿತ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಫ್ಯೂಚರ್ ಸ್ಟಾರ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಟೀಸರ್ನ ಒಂದ್ಸಲ ನೋಡಿದ್ರೆ ಸಿಂಪಲ್ ಅಂತ ಅನ್ನಿಸ್ಬೋದು, ಆದ್ರೆ ಎರಡು ಮೂರು ಸಲ ನೋಡಿ ನಿಜಕ್ಕೂ ಸಖತ್ ಇಷ್ಟ ಆಗುತ್ತೆ. ಸ್ಲೋ ಪಾಯ್ಸನ್ ಅಂತಾರಲ್ಲ, ಆ ರೀತಿ ಕಿಕ್ ಕೊಡುವಂತಹ ಟೀಸರ್ ಇದು. ಮೈಸೂರಿನ ಸುತ್ತಮುತ್ತ ನಡೆಯುವಂತಹ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದಿನ ಬ್ಯಾಕ್ ಡ್ರಾಪ್ ಕತೆ. ಅದರಲ್ಲೂ ಟೀಸರ್ನ ಲಾಸ್ಟ್ ಸೀನ್ ಅಂತೂ ಸೂಪರ್ ಅಂತಾನೆ ಹೇಳ್ಬೋದು. ಚರಣ್ ರಾಜ್ ಅವರ ಮ್ಯೂಸಿಕ್ ಕೂಡ ಅಲ್ಟಿಮೇಟ್ ಆಗಿದೆ. ಮೊದಲ ಸಿನಿಮಾದಲ್ಲೇ ಮಾಸ್ ಡೈಲಾಗ್ ಜೊತೆಗೆ ಮಸ್ತ್ ಆಗಿರೋ ಆಕ್ಟಿಂಗ್ ನ ಪ್ರೆಸೆಂಟ್ ಮಾಡಿದ್ದಾರೆ ಸಂಚಿತ್ ಅವರು. ಆಯುಧ ಪೂಜೆಯ ಸಂಭ್ರಮದಲ್ಲಿರುವ ಕನ್ನಡಿಗರಿಗೆ ಮೈಸೂರಿನ ಕಥೆಯ ಒಂದು ಝಲಕ್ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ. ಇನ್ನು ಖುದ್ದಾಗಿ ಕಿಚ್ಚ ಸುದೀಪ್ ಅವರೇ ಮ್ಯಾಂಗೋ ಪಚ್ಚ ಟೀಸರ್ ರಿಲೀಸ್ ಮಾಡಿದ್ದಾರೆ. ಪ್ರಶಾಂತ ಮ್ಯಾಂಗೋ ಪಚ್ಚ ಆದ ಕಥೆಯನ್ನ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ ಡೈರೆಕ್ಟರ್ ವಿವೇಕ್. ಸುಪ್ರಿಯಾನ್ವಿ ಪಿಕ್ಚರ್ಸ್ ಬ್ಯಾನರ್ ನಲ್ಲಿ ಈ ಸಿನಿಮಾವನ್ನ ಪ್ರಿಯಾ ಸುದೀಪ್ ಅವರು ಹಾಗೂ ಕೆಆರ್ಜಿ ಸಂಸ್ಥೆ ಅದ್ದೂರಿಯಾಗಿ ತಯಾರಿಸಿದೆ. ಒಟ್ನಲ್ಲಿ ನಮ್ಗಂತೂ ಮ್ಯಾಂಗೋ ಪಚ್ಚ ಟೀಸರ್ ಸಖತ್ ಕಿಕ್ ಕೊಟ್ಟಿದೆ. ಟೀಸರ್ ಬಗ್ಗೆ ನಿಮ್ಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ಗೈಸ್.